Gossip ಬಗ್ಗೆ ಏನ್ ಹೇಳ್ತೀರಾ? ಗಾಸಿಪ್ ಜಾಸ್ತಿ ಕೆಟ್ಟ ಗಾಸಿಪ್ಗಳು ಮಾಡೋದು, ಈಗಂತೂ ಟ್ರೋಲ್ ಅನ್ನೋದೊಂದು ಶುರುವಾಗಿ ಹೆಂಗ್ ಹೆಂಗ್ ಬೇಕಾದ್ರೂ ಆಗುತ್ತೆ. ಅವೆಲ್ಲ ನೋಡ್ತಾ ಇದ್ದಾಗ ಸೋಷಿಯಲ್ ಮೀಡಿಯಾ ಎಲ್ಲ ಒಂದು ಕಡೆ ಪಾಸಿಟಿವ್ಗಿಂತ ನೆಗೆಟಿವ್ ಆಗಿ ಜಾಸ್ತಿ ಬಳಕೆ ಆಗ್ತಿದೆ ಅಂತ ಅನಿಸ್ತಿಲ್ವಾ ನಿಮ್ಗೆ?
ಅದನ್ನೆಲ್ಲ ಹಾಂ ಹೌದು, ಟ್ರೂ.
ಹ್ಮ್
ಬಟ್ ಅವರಿಗೂ ಪಾಪ ಹೊಟ್ಟೆ ತುಂಬಿಸ್ಕೋಬೇಕಲ್ವಾ?
ಹ್ಮ್
ಅವ್ರು ಆ ಪೇಜಿಂದನೇ ಅವರು ದುಡಿತಾ ಇದ್ದಾರೆ.
ಹ್ಮ್
ಬಟ್ ಅದೇ ನಾವು ಇಗ್ನೋರ್ ಮಾಡೋದಷ್ಟೇನೆ.
ಅಷ್ಟೇ, ಎಲ್ಲ ಇಗ್ನೋರೇ ಉತ್ತರ.
ಹಾಂ, ಯಾ
ಬಿಗ್ ಬಾಸ್ ಇಂದ ಕಾಲ್ ಬಂದಿದ್ದೆ ಅವತ್ತಾದ್ರು ಅಂತ ಹೇಳಿ
<laughs> ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ, ಮನ್ಸ್ ಮಾಡಿಲ್ಲ ಹೋಗೋದು. ಮುಂದಿನ ದಿನಗಳು ಮನ್ಸ್ ಮಾಡೋ ಸಾಧ್ಯತೆ ಇದೆಯಾ? ಇಲ್ಲ, ಇಂಟ್ರೆಸ್ಟ್ ಇಲ್ಲ. ಸೀಸನ್ಗಳು ನೋಡ್ತಾ ಇದ್ದೀರಾ?
ಒಂದೊಂದಿನ ನೋಡ್ತೀನಿ ಅಫ್ಕೋರ್ಸ್.
ಹ್ಮ್.
ಹಾಂ, ಕಿಚ್ಚ ಸರ್ ಬಂದಾಗ ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ ಈಗ ಪ್ರೆಸೆಂಟ್ ಇರೋದ್ರಲ್ಲಿ?
ಸುದೀಪ್ ಸರ್ ಇಷ್ಟ ಆಗ್ತಾರೆ ನಂಗೆ.
ಸುದೀಪ್ ಸರ್ ಬಿಟ್ಟು ಸುದೀಪ್ ಸರ್ ನಿಮ್ ಫೇವ್ರೇಟ್ ಅಂತ ಗೊತ್ತು ನಮ್ಗೆ. ಕಂಟೆಸ್ಟೆಂಟ್ ಅಂತ ಬಂದಾಗ
ಈ ಸೀಸನ್ ಎಲ್ಲ ಎಲ್ಲರೂ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅವ್ರವ್ರು.
ಹ್ಮ್. ಓಕೆ, ತಮಿಳು, ತೆಲುಗು ಈ ಬೇರೆ ಭಾಷೆಗಳಿಂದೆಲ್ಲ ನಿಮಗೆ ಆಫರ್ಸ್ಗಳು ಬರ್ತಾ ಇದೆಯಾ ಹೇಗೆ ಅಂತ ಹೇಳಿ?
ಕತೆ ಕೇಳ್ತಾ ಇದ್ದೀನಿ, ಬಟ್ ಇನ್ನೂ ತನಕ ಯಾವುದು ಒಪ್ಕೊಂಡಿಲ್ಲ.
ಹ್ಮ್. ಓಕೆ, ನಿಮ್ಮ ಊರಿನ ಜನರು, ಊರಿನ ಫ್ರೆಂಡ್ಸು, ಅವ್ರ ಬಗ್ಗೆ ಮಾತಾಡೋದಾದ್ರೆ?
ಅವರೆಲ್ಲ ತುಂಬಾನೇ ಖುಷಿಯಾಗಿದ್ದಾರೆ, ತುಂಬಾನೇ ಪ್ರೌಡ್ಲಿ ಹೇಳ್ಕೊಂತಾರೆ.
ಹ್ಮ್
ಲೈಕ್ ಇವನ್ ಫಂಕ್ಷನ್ಸ್ಗೆಲ್ಲ ಹೋದಾಗ.
ಹ್ಮ್.
ಸೊ ಯಾ, ತುಂಬಾನೇ ಪ್ರೀತಿ ಸಿಗ್ತಾ ಇದೆ.
ನೀವು ಮದುವೆ ಆಗೋ ನಿಮ್ಮ ಫ್ರೆಂಡ್ ಅಂದ್ರೆ ಹುಡುಗ ಹೇಗಿರ್ಬೇಕು ಅಂತ ಹೇಳಿ, ಬಾಯ್ ಫ್ರೆಂಡ್ ಅಂತಾನೆ ಬರ್ತಾರೆ ನಿಮ್ಗೆ.
ಅಲ್ಲ, ನೀವು ಎಲ್ಲ ಡೆಡ್ ಅಪೋಸಿಟ್ ಕ್ವಶನ್ಸ್ ಕೇಳ್ತಿದ್ದೀರಲ್ಲ. ನಾನು ಒಂದೇನೋ ಯೋಚನೆ ಮಾಡ್ತಾ ಇರ್ತೀನಿ, ನನ್ನ ಸಮಾಜಕ್ಕೆ ಬಂದ್ಬಿಡ್ತೀರಾ, ಸಮಾಜದಿಂದ ಸೀದಾ ಬಾಯ್ ಫ್ರೆಂಡಿಗೆ ಹೋಗ್ತೀರಾ. ಓಕೆ, ಹುಡುಗ ಒಳ್ಳೆಯನಾಗಿರ್ಬೇಕು, ತುಂಬಾ ಪ್ರೀತಿ ಮಾಡಬೇಕು ನನಗೆ.
ಹ್ಮ್
ಎಲ್ಲ ಹುಡುಗಿರು ಏನು ಬಯಸ್ತಾರಲ್ಲ ಅದನ್ನೇನು ರೆಸ್ಪೆಕ್ಟ್ ಮಾಡಬೇಕು.
ಹ್ಮ್
ಆ್ಯಂಡ್ ಸಿಟ್ಟೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು.
ಹ್ಮ್.
ಒಳ್ಳೆಯನಾಗಿರ್ಬೇಕಷ್ಟೇ, ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ಬೇಕು.
ಓಕೆ.
ಇವನ್ ಒಂದು ರೆಸ್ಟೋರೆಂಟಿಗೆ ಹೋದ್ರೂ ಎಲ್ಲರ ಹತ್ರನೂ, ವೇಟರ್ ಹತ್ರನೂ ತುಂಬಾ ರೆಸ್ಪೆಕ್ಟ್ಫುಲಿ ಮಾತಾಡಬೇಕು.
ಹ್ಮ್ ಹ್ಮ್. ನಿಮ್ಮನ್ನ ಇಷ್ಟೊಂದು ಪ್ರೀತಿ ಕೊಡುವಂತಹ, ನಿಮ್ಮನ್ನ ನಮ್ಮ ಮನೆಯ ಹುಡುಗಿ ಅಂತ ಪ್ರೀತಿ ಕೊಟ್ಟಂತಹ ಜನರಿಗೆ ಏನ್ ಹೇಳ್ತೀರಾ ಫೈನಲಿ?
ಹಾಂ, ತುಂಬಾ thank you ನಮ್ಮ ಸಿನಿಮಾಕ್ಕೆ ಈ ವರ್ಷದಲ್ಲಿ 23ರಲ್ಲಿ ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾಕ್ಕೆ ಆ್ಯಂಡ್ ಶಿವಾನಿ ಪಾತ್ರಕ್ಕೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಆ್ಯಂಡ್ ಅದನ್ನು ನಾನು ತಲೆಯಲ್ಲಿ ಇಟ್ಕೊಂಡು ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ, ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡ್ತಾ ಇದ್ದೀನಿ. ಮುಂದೆ ಕೂಡ ನನ್ನ ಎಲ್ಲ ಸಿನಿಮಾಗಳನ್ನು ನೋಡಿ ಇನ್ನೂ ಜಾಸ್ತಿ ಪ್ರೀತಿ ಕೊಡಿ. And I'll work super hard ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ. ಆ್ಯಂಡ್ ಯಾವತ್ತೂ ನಾನು ಇದನ್ನು ಗ್ರ್ಯಾಂಟೆಡ್ ಆಗಿ ತೊಗೊಳ್ಳಲ್ಲ, ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ಆ್ಯಂಡ್ ನಿಮಗೆ ಮೆಚ್ಚುವಂಥ ಸಿನಿಮಾಗಳನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆ, ಫೈನಲಿ ಥಿಯೇಟರ್ಗೆ ಅಂತ ಬಂದಿದ್ದು ಕೌಶಲ್ಯ ಸುಪ್ರಜಾ ಮತ್ತೆ ಹಾಸ್ಟೆಲ್ ಹುಡುಗರಿಗೆ 2023ರಲ್ಲಿ ಜನ. ಅದಾದ ಬಳಿಕ ಅಷ್ಟೊಂದು ಜನ ಬರ್ತಾ ಇಲ್ಲ ಥಿಯೇಟರ್ಗೆ. ಅಟ್ಲೀಸ್ಟ್ 2024ರಿಂದ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ನೀವು ಒಬ್ರು ನಾಯಕಿಯಾಗಿ ಹೇಳೋದಾದ್ರೆ?
ಇಲ್ಲ, ಆ್ಯಕ್ಚುಲಿ ಕನ್ನಡ ಜನತೆ ಒಂದು ಒಳ್ಳೆ ಸಿನಿಮಾ ಅಂತ ಬಂದಾಗ ಅದ್ರ ಕೈ ಬಿಡಲ್ಲ ಅನ್ನೋದು ನಂದೆಲ್ಲೋ ಒಂದು ಕಡೆ ನಂಬಿಕೆ ಇದೆ.
ಹೌದು.
ಸೊ ದಯವಿಟ್ಟು ಅಫ್ಕೋರ್ಸ್ 2024ರಲ್ಲಿ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇವೆ, ಆಲ್ರೆಡಿ ಲೈನ್ಡ್ ಅಪ್ ಇದೆ. ಆ್ಯಂಡ್ ಎಲ್ಲ ಸಿನಿಮಾಗಳನ್ನು ಹೋಗಿ ಥಿಯೇಟ್ರಲ್ಲೇ ನೋಡಿ, ನೀವು ಹೋಗಿ ಥಿಯೇಟ್ರಲ್ಲಿ ನೋಡಿದರೆ ಮಾತ್ರ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳು ನಮ್ಮ ಇಂಡಸ್ಟ್ರಿಯಲ್ಲಿ ಬರುತ್ತೆ. ಅದಕ್ಕೆ ಧೈರ್ಯ ಸಿಗುತ್ತೆ ನಮಗೆ ಸಿನಿಮಾಗಳು ಇನ್ನೂ ಮಾಡೋದಕ್ಕೆ. ಸೊ ಎಸ್, ದಯವಿಟ್ಟು ಹೋಗಿ ಚಿತ್ರಮಂದಿರದಲ್ಲೇ ಕನ್ನಡ ಸಿನಿಮಾಗಳನ್ನು ನೋಡಿ.